ಮೂರು ವರ್ಷದ ಕಿತ್ತೂರು ರಾಣಿ ಚೆನ್ನಮ್ಮದು ವಿಜಯೋತ್ಸವ ಏನಿದೆ ಅದನ್ನು ಅದ್ಧೂರಿಯಾಗಿ ಆ, ಆಚರಣೆ ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಸಿಕ್ಕಿದೆ. ಅದೇ ರೀತಿ ಈಗಾಗಲೇ ನಮ್ಮ ಆ, ಬೆಂಗಳೂರಲ್ಲಿ ಕಂದಾಯ ಸಚಿವರ ಅಧ್ಯಕ್ಷತೆಯಲ್ಲಿ ನಾವು ಈಗಾಗಲೇ ಒಂದು ಮೀಟಿಂಗ್ ಮಾಡಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಒಂದು ಸಭೆ ಮಾಡಿದ್ದೀವಿ. ಇವತ್ತು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ಕಿತ್ತೂರಿನಲ್ಲೇ ಈ ಟೌನ್ನಲ್ಲಿ ನಾವು ಒಂದು ಸಲಹೆ ಆ, ತಗೊಳ್ಳಿಕ್ಕೆ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಜನ ಮಾತಾಡಿದ್ದಾರೆ, ವಿವಿಧ ಸಲಹೆಗಳನ್ನು ಕೊಟ್ಟಿದ್ದಾರೆ, ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಆದರೆ ಇವತ್ತು ಸಾರ್ವಜನಿಕರು ಮತ್ತೆ ವಿವಿಧ ಸಂಘಟನೆಗಳ ಮುಖಂಡರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನು ನಾವು ನಮ್ಮ ಆಕ್ಷನ್ ಪ್ಲಾನ್ನಲ್ಲಿ ಹಮ್ಮಿಕೊಂಡು ಈ ವರ್ಷದ ಇನ್ನೂರು ವರ್ಷ ವಿಜಯೋತ್ಸವ ಏನಿದೆ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಅಂತ ನಾನು ಇಡೀ ಬೆಳಗಾವಿ ಎಲ್ಲ ಜಿಲ್ಲೆಯ ಜನರಿಗೂ ಹಾಗೂ ಕರ್ನಾಟಕದ ಜನಾಂಗದಕ್ಕೂ ನಾನು ಭರವಸೆಯನ್ನು ನೀಡ್ತೀನಿ.
ಸರ್, ಇನ್ನೂರನೇ ಉತ್ಸವ ವಿಶೇಷವಾಗಿ ಏನು ವಿಭಿನ್ನ ಆಗಿರುತ್ತೆ ಸರ್? ವಿಶೇಷವಾಗಿ ಏನಾದ್ರು ವಿಶೇಷ ಸಂಚಿಕೆ ಏನಾದ್ರು ಬರುತ್ತಾ?
ವಿಶೇಷ ಸಂಚಿಕೆ ಬರುತ್ತೆ. ಅದೇ ರೀತಿ ನಾವು ಕವಿಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ವರ್ಷ ನಾವು ಕಿತ್ತೂರು ಟೌನ್ ಮೇಲೆ ಒಂದು ವಿಶೇಷ ಏರ್ ಶೋ, ಮೈಸೂರು ದಸರಾ ಥರ ಏರ್ ಶೋ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಸಕ್ಸಸ್ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಅದಲ್ಲದೆ ನಾವು ಅನ್ನೋತ್ಸವವನ್ನು ಮಾಡ್ತಾ ಇದ್ದೀವಿ. ವಿವಿಧ ರಾಜ್ಯಗಳಿಂದ ಅವರ ಆಹಾರ ಪದ್ಧತಿ ಏನಿದೆ ಅದನ್ನು ನಾವು ಇಲ್ಲಿ ತೋರಿಸ್ಲಿಕ್ಕೆ ನಾವು ಪ್ರಯಾಸ ಮಾಡ್ತಾ ಇದ್ದೀವಿ. ಈ ವರ್ಷದ ಮೆರವಣಿಗೆ ಏನಿದೆ ಆ ಮೆರವಣಿಗೆನಲ್ಲಿನೂ ವಿವಿಧ ರಾಜ್ಯಗಳಿಂದ ಕಲಾ ತಂಡಗಳು ಬಂದು ಮೆರವಣಿಗೆನಲ್ಲಿ ಭಾಗಿಯಾಗುತ್ತೆ ಅಂತಲೂ ನಾವು ನಮಗೆ ಭರವಸೆ ಇದೆ.
ಬರೋಬ್ಬರಿ ಐತೆ.
ಅದಕ್ಕೆ ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ಕೊಳ್ತೀವಿ.
ಒಟ್ಟಾರೆ ಕಿತ್ತೂರು ನಾಡಿನ ಜನತೆಗೆ ಒಬ್ಬ ಜಿಲ್ಲಾಧಿಕಾರಿಯಾಗಿ ಈ ಒಂದು ವಿಜಯೋತ್ಸವದ ಬಗ್ಗೆ ಏನು ಇದು ಮಾಡ್ತೀರಿ, ಹೇಳಿ ಬಯಸ್ತೀರಿ?
ನಾವು ವಿಜೃಂಭಣೆಯಿಂದ ಕಿತ್ತೂರು ರಾಣಿ ವಿಜಯೋತ್ಸವನು ನಾವು ಆಚರಣೆ ಮಾಡೋಣ. ಬನ್ನಿ, ನಮ್ಮ ಜೋಡಿ ಕೈ ಜೋಡಿಸಿ. ನಾವು ಏನೇನು ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅದರಲ್ಲಿ ಭಾಗಿಯಾಗಿ ಹಾಗೂ ನಮ್ಮ ಕನ್ನಡಿಗರ ಹೆಮ್ಮೆ ಆಗಿರುವಂಥ ಕಿತ್ತೂರು ರಾಣಿ ಚೆನ್ನಮ್ಮನ ನೆನಪಿಗೋಸ್ಕರ ಈ ಒಂದು ಉತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ.
ಧನ್ಯವಾದಗಳು.
ಸರ್.